Pahalgam ಹತ್ಯಾಕಾಂಡದ ಹಿಂದೆ ಪಾಕ್ ಮಾಜಿ ಸೈನಿಕ ಇದ್ದಾನೆ ಅಂತ. ನಿಮಗೆ ಪಾಕಿಸ್ತಾನದ ಬಗ್ಗೆ ಇದನ್ನೇನು ಬಿಡಿಸಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನೋಡಿ, ಪಾಕಿಸ್ತಾನ ಯಾವಾಗ 4 ಯುದ್ಧಗಳಲ್ಲಿ ಭಾರತದ ವಿರುದ್ಧ ಮಣ್ಣು ಮುಕ್ಕಿತ್ತೋ, ಮಕಾಡೆ ಮಲಗಿತ್ತೋ, ಅದರದ್ದು ಮುಖವೇ ಇಲ್ದಂತಾಯಿತೋ, 4ಕ್ಕೆ 4 ಯುದ್ಧಗಳಲ್ಲಿ ಭಾರತ ಪಾಕಿಸ್ತಾನವನ್ನು ಹೆಡೆಮುರಿ ಕಟ್ಟಿರೋದು ಐತಿಹಾಸಿಕ ಸತ್ಯ, ಸಾರ್ವಕಾಲಿಕ ಸತ್ಯ ಇದು. ಪಾಕಿಸ್ತಾನಕ್ಕೆ ಆ ರೀತಿ ಮುಟ್ಟು ನೋಡಿಕೊಳ್ಳುವಂಥ ಪೆಟ್ಟನ್ನು ಭಾರತ ಕಾಲಕಾಲಕ್ಕೆ ಅವರು ಕೊಟ್ಕೊಂಡೇ ಬಂದಿದೆ. ನೀವು ಕಾರ್ಗಿಲ್ ವಾರ್ ಅಂದರೂ ಅಷ್ಟೇ, ಬಾಂಗ್ಲಾ ವಿಮೋಚನಾ ಒಂದು ಯುದ್ಧ ನಡೀತಲ್ಲ, ಪೂರ್ವ ಪಾಕಿಸ್ತಾನ ಕ್ರಿಯೇಟ್ ಮಾಡ್ತಲ್ಲ ಭಾರತ, ಆ ಯುದ್ಧ ಬಂದರೂ ಅಷ್ಟೇ, ಇವ್ರ ಕೈಲಿ ಏನೂ ಆಗಲ್ಲ. ಇವರಂಥ ರಣಹೇಡಿಗಳು, ಇವರಂಥ ಒಂದು ರೀತಿಯಲ್ಲಿ ವಂಚಕರು, ಮೋಸಗಾರರು, ಇವರ ಆರ್ಮಿ ಅಂತ ಮೋಸಗಾರರು ನಿಮಗಿನ್ನೆಲ್ಲೂ ಸಿಗಲ್ಲ. ಯುದ್ಧದ ಎಲ್ಲ ನಿಯಮಗಳನ್ನು ಮೀರ್ತಾರೆ ಇವರು. ಯುದ್ಧ ಅಂತ ಬಂದಾಗ ಅದರಲ್ಲಿ ಒಂದು ನಿಯಮಗಳಿರ್ತವಲ್ವ, ಎಲ್ಲ ನಿಯಮವನ್ನು ಮೀರ್ತಾರೆ ಇವರು. ನಮ್ಮ ಕಡೆ ಸೈನಿಕರು ಸಿಕ್ಕಿಬಿಟ್ರೆ ಅಕಸ್ಮಾತು ಸಿಕ್ಕಾಕೊಂಡಾಗ ಸೈನಿಕೆಯಿಂದ ಅವರ ಮುಖ ಕತ್ತರಿಸೋದು, ಅವ್ರ ಕಿವಿಗಳನ್ನು ಕಟ್ ಮಾಡೋದು, ಮೂಗು ಕತ್ತರಿಸೋದು, ಎಲ್ಲವನ್ನೂ ಮಾಡ್ತಾರೆ ಇವರು. ಪೈಶಾಚಿಕ ಕೃತ್ಯವನ್ನು ಮಾಡೋಕ್ಕೆ ಒಂದು ಫೇಮಸ್ ಆಗಿರತಕ್ಕಂಥ ಆರ್ಮಿ ಇದ್ದರೆ ಅದು ಈ ಪಾಕಿಸ್ತಾನದ ಆರ್ಮಿ. ಇಂಥ ಪಾಕಿಸ್ತಾನ ಮತ್ತೆ ಮತ್ತೆ ಸೋತ ಮೇಲೆ ಇವರು ಕಂಡುಕೊಂಡಿದ್ದೇನಪ್ಪ ಅಂತ ಹೇಳಿದ್ರೆ, ನಾವು ನೇರವಾಗಿ ಆರ್ಮಿ ಡ್ರೆಸ್ಸಲ್ಲಿ ಸೈನಿಕರೆಲ್ಲರೂ ಈ ಥರ ಹೋದರೆ ಭಾರತ ನಮ್ಮನ್ನು ಬಿಡಲ್ಲ, ನಮ್ಮನ್ನು ಹೊಸಕ್ಕೆ ಹಾಕಿಬಿಡುತ್ತೆ ಭಾರತ. ಎಲ್ಲಿಯ ಭಾರತ, ಎಲ್ಲಿಯ ಪಾಕಿಸ್ತಾನ? ಎಲ್ಲಿಯ ಭಾರತ, ಎಲ್ಲಿಯ ಪಾಕಿಸ್ತಾನ ರೀ? ಸೊ ಹಾಗಾಗಿ ನಾವೇನು ಮಾಡಬೇಕಿನ್ಮೇಲೆ ಆರ್ಮಿ ಟ್ರೈನಿಂಗೇ ಎಲ್ಲ ತೊಗೊಳ್ಬೇಕು ನಾವು. ಪಾಕಿಸ್ತಾನದ ಆರ್ಮಿ ಟ್ರೈನಿಂಗಲ್ಲೇ ಎಲ್ಲ ಮಾಡ್ಕೋಬೇಕು ನಾವು. ಆದರೆ ಆರ್ಮಿಯವರಾಗಿ ಕಣಕ್ಕಿಳಿಬಾರದು ಭಾರತದ ಮೇಲೆ. ಏನು ಮಾಡ್ಬೇಕು ನಾವು? ಟೆರರಿಸ್ಟ್ಗಳ ವೇಷ ಹಾಕೊಂಡ್ಬಿಡ್ಬೇಕು ನಾವು. ಟೆರರಿಸ್ಟ್ಗಳ ವೇಷ ಹಾಕೊಂಡು ಹೇಗಿದ್ರು ಆರ್ಮಿ ಟ್ರೈನಿಂಗ್ ಇದೆ ನಮಗೆ, ಆರ್ಮಿ ಟ್ರೈನಿಂಗ್ ನಮ್ಗೆ ಆಗೇ ಇದೆ. ಅಲ್ಲಿ ಭಾರತದಲ್ಲಿ ಎಷ್ಟು ಜನನಾಗುತ್ತೋ ಅಷ್ಟು ಜನ ಸಾಯಿಸೋಣ ನಾವು. ಕೊಂದು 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 ಆ ಮೂಲಕ ವಿಕೃತ ಆನಂದ ಪಡೆಯೋಣ ನಾವು. ಇದೇ ನಮ್ಮ ದಿಗ್ವಿಜಯ ಅಂತ ಬೀಗ್ಬಿಡೋಣ, ಇದೇ ಕಾಶ್ಮೀರದ ದೊಡ್ಡ ಹೋರಾಟ ಅಂತ ನಾವು ಬೀಗೋಣ, ಕಾಶ್ಮೀರವನ್ನು ಈ ಮೂಲಕ ನಾವು ವಿಮೋಚನೆಗೊಳಿಸ್ಬಿಡ್ತೀವಿ ಅಂತ ನಾವು ಹೋರಾಡೋಣ, ಹಾರಾಡೋಣ ಅಂತ ಹೇಳಿ ಈ ಥರ ಒಂದು ಪ್ಲಾನ್ ಮಾಡ್ಕೊಳ್ತಾರೆ ಇವರು. ಅಕಸ್ಮಾತ್ ಈ ಟೆರರಿಸ್ಟ್ಗಳು ಸಿಕ್ಕಿಬಿದ್ರ ಆ ಟೆರರಿಸ್ಟ್ಗೂ ನನಗೂ ಸಂಬಂಧನೇ ಇಲ್ಲ ಅಂತ ಪಾಕಿಸ್ತಾನ ಎಂದಿನಂತೆ ಮೊದಲೇ ಬರೆದಿಟ್ಬಿಟ್ಟಿರ್ತಾರೆ ಅವರು. ಏನ್ರಿ ಭಾರತದಲ್ಲಿ ಎಲ್ಲಿ ಯಾರು ಯಾರನ್ನು ಸಾಯಿಸಿದ್ರು ಕೂಡ ನಾನೇ ಹೊಣೆನಾ? ಪಾಕಿಸ್ತಾನದ ಮಾತೇ ಹಾಗೆ, ನೀವು ಯಾವತ್ತಿಗಾದರೂ ಚೆಕ್ ಮಾಡ್ಕೊಳ್ಳಿ, ಅದು ನನಗೂ ಇದಕ್ಕೂ ಏನಪ್ಪ ಸಂಬಂಧ? ಕಾಶ್ಮೀರದವರು ಯಾರೋ ಮಾಡಿರ್ತಾರೆ ರೀ, ನೀವೇನು ಕಾಶ್ಮೀರ ಅದೇನೋ ಆರ್ಟಿಕಲ್ 370 ತೆಗೆದಿದ್ದೀರಲ್ಲ ಅದಕ್ಕೆ ಮಾಡಿರ್ತಾರೆ ಅವರು. ಕಾಶ್ಮೀರದಿಂದ ಮೊದಲಿಂದನೂ ಕೇಳ್ತಾ ಇದ್ದಾರೆ ಅವರು, ಪಾಕಿಸ್ತಾನಕ್ಕೆ ನಮ್ಮನ್ನು ಸೇರಿಸ್ಬಿಡಿ ಅಂತೇಳಿ. ನೀವು ಸೇರಿಸ್ತಾ ಇಲ್ಲ, ಅದಕ್ಕೆಲ್ಲ ಯುವಕರು ಮಾಡ್ತಾ ಇರಬಹುದೇನೋ, ಇದಕ್ಕೂ ನನಗೂ ಸಂಬಂಧ ಏನು? ಅಲ್ಲ ರೀ, ತಾಜ್ ಮೇಲೆ, ಮುಂಬೈನ ತಾಜ್ ಮೇಲೆ ದಾಳಿ ಆದಾಗಲೂ ಕೂಡ ಅವನ ರೇಷನ್ ಕಾರ್ಡ್ ಸಮೇತ ಕಸಬ್ಬಿದ್ನಲ್ಲ, ಅವನನ್ನು ತೋರಿಸಿದ್ರು ಕೂಡ ಇವನಿಗೂ ನಮಗೂ ಸಂಬಂಧ ಇಲ್ಲ, ಇದೆಲ್ಲ ನಕಲಿ, ಇದೇನೇನೋ ಅಂತ ಹೇಳಿದಂಥವ್ರು ಪಾಕಿಸ್ತಾನ. ಹಾಗಾಗಿ ಇವ್ರು ಏನು ಮಾಡ್ತಾರೆ, ಇದನ್ನು ಪ್ರಾಕ್ಸಿ ವಾರ್ ಅಂತ ಕರೀತಾರೆ. ಇದನ್ನು ವಾರ್ ಅಂತ ಪದ ಬಳಸೋ ದೊಡ್ಡ ಶಬ್ದ ಆಗಿಬಿಡ್ತದು. ಪ್ರಾಕ್ಸಿ ವಾರ್. ಪ್ರಾಕ್ಸಿ ವಾರ್ ಅಂದರೆ ನಕಲಿ ಯುದ್ಧಗಳನ್ನು ಮಾಡೋದು.
ಪಾಕಿಸ್ತಾನದ ಸೈನಿಕರೇ ಬರ್ತಾರೆ, ಇವರು ಟೆರರಿಸ್ಟ್ಗಳ ವೇಷದಲ್ಲಿರ್ತಾರೆ. ಸಿಕ್ಕಾಕೊಂಡ್ರ ಇವ್ರಿಗೂ ನಮಗೂ ಸಂಬಂಧ ಇಲ್ಲ, ಸಿಕ್ಕಾಕೊಳ್ದೆ ವಾಪಸ್ ಆಗ್ಬಿಟ್ರ ಹೆಂಗೆ, ನಾವು 28 ಜನ ಸಾಯಿಸಿದ್ವಿ, 26 ಜನ ಸಾಯಿಸಿದ್ವಿ, 44 ಜನ ಸಾಯಿಸಿದ್ವಿ ಹೇಳಿಕೊಂಡು ತಿರುಗಾಡುವ ಹೊಣೆಗೇಡಿ ರಣಹೇಡಿ ಪಾಕಿಸ್ತಾನದ ಆರ್ಮಿ ಇದು. ಇದರ ಹಿಂದೆ ಪಾಕ್ನ ಮಾಜಿ ಸೈನಿಕ ಭಯೋತ್ಪಾದಕ hashim moosa ಇವನಿದ್ದಾನ. ಇದರಲ್ಲಿ ಪಾಕ್ ಸೇನೆಯಲ್ಲಿದ್ದಂಥ ಅಧಿಕಾರಿ ಅವನು ಪಾಕಿಸ್ತಾನ ಸೇನೆಯ ವಿಶೇಷ ಪಡೆಗಳ ಮಾಜಿ ಪ್ಯಾರಾ ಕಮಾಂಡೋ ಆಗಿದ್ದ. ಪಾಕಿಸ್ತಾನದ ಮೂಲದ LET Lashkar-e-Taiba ಜೊತೆ ಕೆಲಸವನ್ನು ಮಾಡಿದ್ದ ಮೂಸಾ. ಈತನೇ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್. ಎಲ್ಲ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡು ಇಂಥ ಸ್ಪಾಟ್ಗೆ ಇಂಥ ಇಷ್ಟು ಜನ ಹೋಗಿ ನೀವು ಕೊಂದು ಹಾಕಿ ಬನ್ನಿ ಅಂತ ಇವನು ಹೇಳಿದ್ದ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಇದೀಗ ಕಾಶ್ಮೀರಿ ಸ್ಥಳೀಯರನ್ನು ಬಿಟ್ಟುಬಿಟ್ಟು ಉಳಿದವರ ಮೇಲೆ ದಾಳಿಗೆ ಸೂಚನೆ ಕೊಟ್ಟಿದ್ದ. ಲೋಕಲ್ ಕಾಶ್ಮೀರಿ ಯಾರ್ಯಾರು ಇರ್ತಾರೋ ಸ್ಥಳೀಯ ಕಾಶ್ಮೀರಿಗಳು ಯಾರನ್ನು ನೀವು ಕೊಲ್ಲಕೂಡದು, ಬಿಟ್ಬಿಡಿ ಅವರನ್ನು. ಪ್ರವಾಸಿಗರು ಬಂದಿರ್ತಾರಲ್ಲ, ಉಳಿದವರು ಅಂದರೆ ಅವರೇ ಅಲ್ವೇನ್ರಿ, ಕಾಶ್ಮೀರದವರು ಅಲ್ಲ ಅಂದರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಟೂರಿಸ್ಟ್ಗಳು. ಅಲ್ಲಿ ಕಾಶ್ಮೀರ ಜನತೆ ಪಾಪ ಆಟೋ ಡ್ರೈವರ್ ಆದಿಯಾಗಿ "We support tourism, not terrorism" ಅಂತ ಬೋರ್ಡ್ ಹಾಕ್ಕೊಂಡು ಕೆಲವು ಆಟೋಗಳ ಮೇಲೆ ನೋಡ್ತಾ ಇದ್ದೆ ನಾನು. ಫೋನ್ ನಂಬರ್ ಕೊಟ್ಟಿದ್ದಾರೆ, ಏರ್ಪೋರ್ಟ್ಗೆ ಉಚಿತವಾಗಿ ಕರ್ಕೊಂಡು ಹೋಗ್ತೀನಿ. ಅನೇಕ ಆಟೋ ರಿಕ್ಷಾ ಡ್ರೈವರ್ಗಳಲ್ಲಿ ಕಣ್ಣೀರು ಗರಿತಾ ಇದ್ರು. ನಮ್ಮ ನೆಲಕ್ಕೆ ಬಂದಿದ್ದಾರೆ ಜನ, ಇಲ್ಲಿ ಪ್ರವಾಸಿಗರು ಬಂದಿದ್ದಾರೆ, ನಮ್ಮ ಹೊಟ್ಟೆ ತುಂಬಿಸ್ತಾರವರು, ನಮಗೆ ಹಣ ಕೊಡ್ತಾರೆ, ನಮ್ಮ ಜೀವನಕ್ಕೆ ನೆರವಾಗ್ತಾರೆ, ಇಂಥವ್ರನ್ನ ನಾವು ಇಂಥ ಕತೆ ಮಾಡಿಬಿಟ್ವಲ್ಲ ನಮ್ಮ ನೆಲದವರು, ಇದು ಮಾಡಬಾರ್ದಾಗಿತ್ತು, ನಾವೆಲ್ಲ ಫ್ರೀಯಾಗಿ ಆಟೋ ಓಡಿಸ್ತೀವಿ ಬನ್ನಿ, ಕೂಗಿ ಕೂಗಿ ಕರಿತಾ ಇದ್ದಾರೆ ಅವರು. ಎಲ್ರಿಗೂ ಒಂದಷ್ಟು ಅಸಮಾಧಾನ ಇದೆ. ಇವನು ನೋಡಿ ಮೂಸಾ ಸ್ಥಳೀಯ ಕಾಶ್ಮೀರಗಳನ್ನು ಬಿಟ್ಬಿಡಿ, ಬೇರೆಯವ್ರನ್ನ ಕೊಂದು ಹಾಕಿ ಅಂತ ಸೂಚನೆ ಕೊಟ್ಟಿರೋದು. ಮೂಸಾನ ಆಣತಿಯ ಪ್ರಕಾರ, ಇವನ ಆಜ್ಞೆಯ ಪ್ರಕಾರ ಪ್ರವಾಸಿಗರ ಮೇಲೆ ಮನಸ್ಸೋ ಇಚ್ಛೆ ಗುಂಡಿನ ದಾಳಿ ಮಾಡಿರೋದಲ್ಲಿ ಪಾಕ್ ಸೈನಿಕನೇ ಇಲ್ಲಿ ಉಗ್ರ. ನೋಡಿ ಇವನು hashim moosa ಅಂತ. ಭಯೋತ್ಪಾದಕ hashim moosa ಪಾಕ್ ಸೇನೆಯಲ್ಲಿದ್ದಂಥ ಅಧಿಕಾರಿ ಇವನು. ಪಾಕಿಸ್ತಾನ ಸೇನೆಯ ವಿಶೇಷ ಪಡೆಗಳ ಮಾಜಿ ಪ್ಯಾರಾ ಕಮಾಂಡೋ. ಪಾಕಿಸ್ತಾನದ ಮೂಲದ LET ಜೊತೆ ಕೆಲಸವನ್ನು ಮಾಡ್ತಾನೆ ಇವನು, hashim moosa ಮಾಡ್ತಾ ಇದ್ದ. ಇವನೇ ಪೆಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಅಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಕಾಶ್ಮೀರಿ ಸ್ಥಳೀಯರನ್ನು ಬಿಟ್ಟುಬಿಟ್ಟು ಉಳಿದವರ ಮೇಲೆ ದಾಳಿಗೆ ಸೂಚನೆ ಇತ್ತು. ಹಾಗಾಗಿ ಆ ಸೂಚನೆಯ ಪ್ರಕಾರವಾಗಿ ಇವನು ನಡ್ಕೊಂಡಿದ್ದಾನಿಲ್ಲಿ. ಅಸಾಂಪ್ರದಾಯಿಕ ಯುದ್ಧ ಇದು. ರಹಸ್ಯ ಕಾರ್ಯಾಚರಣೆಗಳಲ್ಲಿ ನುರಿತ ಶಸ್ತ್ರಾಸ್ತ್ರಗಳನ್ನು ಬಳಸ್ತಾರೆ. ಕೈಯಿಂದ ಹೋರಾಡುವಲ್ಲಿಯೂ ಕೂಡ ಈತ ಪರಿಣಿತ ಇದ್ದಾನೆ. ಬರೀ ಕೈನಲ್ಲೇ ಬೇಕಾದರೂ ಫೈಟ್ ಮಾಡಬಲ್ಲ ಇವನು. ಕಾಶ್ಮೀರದಲ್ಲಿ ನಡೆದಂತಹ 3 ಭಯೋತ್ಪಾದಕ ದಾಳಿಗಳಲ್ಲಿ ಈ ಉಗ್ರ ಮೂಸಾ ಭಾಗಿಯಾಗಿದ್ದ. ಇನ್ನೂ ಇವನು ಈ ಪಿಶಾಚಿ ಬದುಕಿದ್ದಾನೆ. ಕಾಶ್ಮೀರದಲ್ಲಿ ದಾಳಿ ಮಾಡುವಂತೆ ಮೂಸಾ ಕಳಿಸುತ್ತಿದ್ದು ಮಾಸ್ಟರ್ ಮೈಂಡ್. ಇದೀಗ ಆತ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಅಂತ ಹೇಳಿ ತನಿಖಾ ಸಂಸ್ಥೆ ತೀರ್ಮಾನ ಮಾಡಿದೆ. hashim moosa ಪಾಕ್ನ SSGಯ ಯೋಧ ಕೂಡ ಹೌದು. ಹಾಗಾಗಿ ಇವರನ್ನ ಪಾಕ್ನ LET ಸಂಘಟನೆಗೆ ಕೆಲಸಕ್ಕೆ ನಿಯೋಜನೆ ಕೂಡ ಮಾಡಲಾಗಿತ್ತು. ಎಲ್ಲ ಒಂದು ಮಾಹಿತಿ ತಿಳಿದ ಮೇಲೆ ಇವನ ಬೇಟೆಗೆ ಇದೀಗ ಸೈನ್ಯ ನುಗ್ಗುತ್ತಾ ಇದೆ.